ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ದೀರಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ ಫ್ರೆಂಡ್ಸ್. ಇವತ್ತು ನೋಡ್ರಿ, ಸ್ವಲ್ಪ ಬೆಳಗ್ಗೆ ಜಲ್ದಿ ಎದ್ದು ಒಂದು ಸ್ವಲ್ಪ ಮ್ಯಾಗಿಂದೆಲ್ಲ ಕೆಲಸ ಮಾಡ್ಕೊಂಡು ಬಂದೆ ರೀ. ಮಾಡ್ಕೊಂಡು ಬಂದು ಈಗ ರೊಟ್ಟಿ ಮಾಡಾಕತ್ತೇನೆ ರೀ. ಯಾಕಪ್ಪ ಅಂದ್ರೆ ಇವತ್ತು ಮಾಮ ಆಮೇಲೆ ನಮ್ಮ ಮನೆಗೆ ಬರಾಕತ್ತಾರೆ ರೀ. ಯಾಕಂದ್ರೆ ನಮ್ಮ ಮಲಿಕಿಂದ ಟ್ರೀಟ್ಮೆಂಟ್ ಐತ್ರಿ ಇವತ್ತು. ಅದ್ರ ಸಂಬಂಧ ತೋರಿಸ್ಕೊಂಡು ಹೋಗಾಕಂತಂದು ಅವರ ಬರಾಕತ್ತಾರೆ ರೀ. ನಾವು ಅಪ್ಪನ ಬರೋದಿತ್ತು ರೀ. ಸೊ ಅಪ್ಪ ಬರೋಕ್ಕಾಗ್ಲಿಲ್ಲ ರೀ. ಮತ್ತು ಅಲ್ಲಿನೂ ಹುಡುಗರು ರೀ, ಅದ್ರ ಸಂಬಂಧ ಅವ್ರನ್ನ ಬಿಟ್ಕೊಟ್ಟು ಬರೋಕ್ಕಾಗಂಗಿಲ್ಲ ಅಲ್ರಿ. ಅದ್ರ ಸಂಬಂಧ ಅವರು ಮಾಮ ಕಳಿಸ್ಕೊಟ್ಟಾರ್ರಿ. ಅವರು ಈಗ ಸೊ ಬಂದಮೇಲೆ ಒಂದು ಸ್ವಲ್ಪ ಊಟಕ್ಕೆ ಬೇಕಲ್ರಿ, ಅದ್ರ ಸಂಬಂಧ ಒಂದು ಸ್ವಲ್ಪ ಬಿಸಿ ಬಿಸಿ ರೊಟ್ಟಿ ಮಾಡಿದ್ರೆ ಆಯ್ತು ಅಂದ್ಕೊಂಡು ನಾನು ಈಗ ರೊಟ್ಟಿ ಮಾಡಾಕತ್ತೇನೆ ರೀ. ಒಂದು ರೊಟ್ಟಿ ಅಂತೂ ಮಾಡಿಟ್ಟಿದ್ದಿತ್ತು. ಸೊ ಅದನ್ನ ಈಗ ಹಾಕ್ಕೊಳಕತ್ತೇನೆ ನೋಡಿರಿ. ಸೊ ಒಂದೇ ಕೈಲಿ ಎಕ್ಸ್ಪೀರಿಯನ್ಸ್ ನೋಡಿರಿ ಹೆಂಗೈತಿ. ಇದು ನಾಷ್ಟ ಮಾಡೋಕ್ಕಿಂತ ಅಡ್ಗೆನ ಮಾಡಿಬಿಟ್ರೆ ಮತ್ತು ಹೊಟ್ಟೆ ತುಂಬ ಊಟ ಮಾಡಿಬಿಡ್ತಾರೆ ರೀ. ಅದ್ರಾಗ ಇನ್ನೊಂದು ಏನಪ್ಪ ಅಂದ್ರೆ, ಈಗ ಇವತ್ತು ಒಂಚೂರು ನಮ್ಮ ಮಲಿಕಿಂದ ಇದು ಬ್ಲಡ್ ಟೆಸ್ಟ್ ಮಾಡ್ತೀನಿ ಅಂತಂದು ಹೇಳಿದಾರೆ ರೀ ಅವರು. ಏನು ಮಾಡ್ತಾರೋ ಗೊತ್ತಿಲ್ಲ ರೀ ಅವ್ರೀಗ ಬಂದು ಹೋದ್ಮೇಲೆ ಗೊತ್ತಾಗ್ತೈತಿ. ಅದ್ರ ಸಂಬಂಧ ಜಲ್ದಿನ ಬರಾಕತ್ತಾರೆ ರೀ. ನಾನು ಸ್ವಲ್ಪ ಹಿಟ್ಟು ಕಲಸ್ಕೊಂಡೇನಿ ರೀ, ಯಾಕಂದ್ರೆ ಜಾಸ್ತಿ ಜನ ಇಲ್ಲಲ್ರಿ. ಈಗ ಅವರು ವಾಪಸ್ ಹೋಗ್ತಾರೆ ರೀ ಈಗ ತೋರಿಸ್ಕೊಂಡು ದವಾಖಾನಿಗೆ. ಅದ್ರ ಸಂಬಂಧ ಒಂದು ನಾಲ್ಕು ಮಾಡಿದ್ರೆ ಆಯ್ತು ಬಿಸಿ ರೊಟ್ಟಿ ಅಂತಂದು ಈಗ ಮಾಡಾಕತ್ತೇನೆ ರೀ. ನಮ್ಮ ಸುಮ್ಮು ಅಲ್ಲೇ ಅದಾಳ್ರಿ, ಸುಮ್ಮು ಬರಾಕತ್ತಿಲ್ಲ. ಮಲ್ಲಿಕ ಮಾಮ ಅಷ್ಟೇ ಬರಾಕತ್ತಾರ ರೀ. ಸೊ ಜಲ್ದಿ ಜಲ್ದಿ ನಾನು ರೊಟ್ಟಿ ಮಾಡ್ಕೊಂಡು ಬಿಡ್ತೀನಿ ರೀ ಫ್ರೆಂಡ್ಸ. ನೋಡಿರಿ, ಫೈನಲಿ ನಾನು ಒಂಥರ ರೊಟ್ಟಿ ಆದರೂ ಮಾಡೋ. ಸೊ ಈಗ ನೋಡಿರಿ, ಲಾಸ್ಟ್ ರೊಟ್ಟಿ ರೀ. ಎಷ್ಟು ರೊಟ್ಟಿ ಆತ್ರಿ ಆದ್ರೆ ಗ್ಯಾಸ್ ಆಫ್ ಮಾಡಿ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡೇನಿ ರೀ. ಎರಡು ಡಬ್ರಿ ಎಲ್ಲ ತೊಳ್ಕೊಂಡು ಬರ್ತೀನಿ. ಇನ್ನು ಬಾಂಡೆ ಅದಾವು, ಬಾಂಡೆ ಎಲ್ಲ ತಿಕ್ಬೇಕು ರೀ. ಫೈನಲಿ ನೋಡಿರಿ, ನಮ್ಮ ಮಲ್ಲಿಕ ಮಾಮ ಬಂದಾಯ್ತು ರೀ. ನೋಡಿರಿ ಎಷ್ಟು ಮಸ್ತಾಗಿ ನಿಂತಾನ. ಮನ್ಯಾಗ ಇಲ್ಲೇ ಬೂಟ್ ಇದ್ವು ರೀ, ಹಂಗೆ ಬಿಟ್ಕೊಟ್ಟು ಹೋಗ್ಬಿಟ್ಟಿದ್ರು ಅವರು ಮೊನ್ನೆ. ಅದನ್ನ ನಮ್ಮ ಮಾಮ ಅಲ್ಲೇ ಹುಡುಕಿ ಒಂಚೂರು ಕೊಡಾಕತ್ತಾರ ರೀ. ಅವಂಗ ಬೂಟ್ ಬೂಟ್ ಅಂತಂದು ಅಳಾಕತ್ತಿದ್ದ. ಸೊ ಬೂಟ್ನ್ಯಾಗ ಒಂದು ಕಾಲು ಒಂಚೂರು ತೆರೆಯಂಗಿಲ್ಲ ರೀ, ಇಲ್ಲಿಕ್ರ ಕಾಲು ತೆರೆದು ಬಿಡ್ತಾವೆ ರೀ. ಈಗ ಅವಂಗ ಬೂಟ್ ಹಾಕ್ಕೊಂಡು ನಡ್ಯಾಕನ ಬರಾಕತ್ತಿದ್ದಿಲ್ಲ ರೀ ಪಾ. ಅದ್ರಾಗ ಎಷ್ಟು ಸೋಗು ಮಾಡ್ತಾನೆ ರೀ, ಮಾತಾಡೋದಂತೂ ಸಿಕ್ಕಾಪಟ್ಟೆ ಮಾತಾಡ್ತಾನೆ ರೀ. ಆದ್ರೆ ಕ್ಯೂಟ್ ಅದಾನ ರೀ ಫ್ರೆಂಡ್ಸ. ಇನ್ನೂ ಅವ್ನ ಮೊದಲಿನ ಫೋಟೋ ನೀವು ನೋಡಿದ್ರಂತೂ ಫುಲ್ ಶಾಕ್ ಆಗ್ತೀರಿ. ಅರ್ಧಕ್ಕರ್ಧ ಬಗ್ಗಿದಾನ ರೀ ಅವ. ಎಷ್ಟೋ ಈಗ ಒಂದು ಲೆವೆಲ್ಗೆ ಬಂದಿದ್ದಾನೆ ರೀ ನಡ್ಯಾಕಂತಂದು. ಮೊದಲಂತೂ ಫುಲ್ ಎಲ್ಲ ಕಾಲು ಮುಂದೆ ಬಂದು ಒಟ್ಟು ನಡೀತಾ ಇರ್ಲಿಲ್ಲ ರೀ. ಏನೋ ಗಾಡಿ ಚಾಟ್ ಹಿಡ್ದು ಒಂಚೂರು ನಡೀತಾ ಇದ್ದಾರೆ.
सुमो साल गई क्या? तू कहाँ गया था?
ಈಗೆಲ್ಲ ಈಗ ನಡಾಕತ್ತಾನ ರೀ. ಒಂದು ವರ್ಷದ ದಿನ ಆತು. ಕೆಎಮ್ಸಿಗೆ ನಾವು.
दवाखाने जाकर आया?
ಅದ್ರ ಸಂಬಂಧ ಇನ್ನೂ ಒಂದು ಒಂದು ವರ್ಷದ ದಿನಲಿಂದನ ನಾ ಅವಂದು ಟ್ರೀಟ್ಮೆಂಟ್ ನಡ್ಯಾಕತ್ತೈತ್ರಿ. 15 ದಿನಕ್ಕೊಮ್ಮೆ, ತಿಂಗಳಿಗೊಮ್ಮೆ ಹಿಂಗೆ ಬಾ ಅಂತಂದು ಹೇಳಿರ್ತಾರೆ ರೀ ಅವರು. ನಾವು ಹೋಗಿ ಅಲ್ಲಿ ಮತ್ತೆ ಎಲ್ಲ ತೋರಿಸಿ, ಆಮೇಲೆ ಏನಾರು ಬಾಡಿ ಚೆಕಪ್, ಆಮೇಲೆ ರಕ್ತ ಇದು ಚೆಕಪ್ಪಿಂದ ಏನಾರು ಕೊಟ್ಟರೆ ಅವೆಲ್ಲ ಮಾಡಿಸಿ ಅವಂಗೆ ತೋರಿಸ್ಕೊಂಡು ಬರ್ಬೇಕು ರೀ. ಆ್ಯಕ್ಚುಲಿ ಇದು ಈ ವಾರ ಮಾಡ್ತೇನೆ ಅಂತಂದು ಹೇಳಿದ್ರು ರೀ ಅವರು, ಮಾಡಿಲ್ಲ ರೀ. ಯಾಕಂದ್ರೆ ಅದು ಇಲ್ಲ, ಮತ್ತು ಮುಂದಿನ ತಿಂಗ್ಳು ಮಾಡ್ಸಿದ್ರಾತು ಅಂತಂದು ಹೇಳಿ ಕಳ್ಸ್ಯಾರಂತ್ರಿ. ಈಗ ನೋಡಿರಿ, ಬೂಟ್ ಹಾಕ್ಕೊಂಡು <laughs> ವಾಕ್ ಮಾಡಾಕತ್ತಾನ ನೋಡಿರಿ. ಬೂಟ್ ಹಾಕ್ಕೊಂಡು ಈ ಥರ ನಡಿತಾನೆ ರೀ ಅವ. ಸೊ ಕರೆಕ್ಟಾಗಿ ನಡ್ಯಾಕೆ ಬರಂಗಿಲ್ಲ ರೀ ಬೂಟ್ ಹಾಕಿದ್ರೆ. ಏನೋ ಒಂಚೂರು ಚಪ್ಪಲಿ ಹಾಕ್ಕೊಂಡು ನಡೆದ್ರೆ ಒಂಚೂರು ತೇರ್ಕೊಂತ ಬರ್ತಾನೆ ರೀ. ಅವು ಚಪ್ಪಲಿ ಒಂದು ಸಾಲಂಗಿಲ್ಲ ರೀ, ಬರೇ ಚಪ್ಪಲಿ ತರೋದಾಗೈತೆ ರೀ ಅವ್ನ ಸಲುವಾಗಿ. ಸೊ ಈಗ ನೋಡಿರಿ, ಮತ್ತು ಅವರು ಹೋಗ್ತೇನಂತಂದ್ರೆ ರೆಡಿ ಆಗತ್ತಾರೆ ರೀ ನಮ್ಮ ಮಾಮ. ಹೊಳ್ಳಿ ಆಮೇಲೆ ಕೋಳಿ ಅವೆಲ್ಲ ತೊಗೊಂಡಾರಂತ್ರಿ ಕೋಳಿ ಅಂಗಡಿಗೆ, ಅದ್ರ ಸಂಬಂಧ ಹೋಗ್ತೇನೆ ಅನ್ನಾಕತ್ತಾರೆ ರೀ. ನಮ್ಮ ಅಪ್ಪ ನೋಡಿರಿ ನಮ್ಮ ಸಲುವಾಗಿ ಇದು ಮೀನಾ ಫ್ರೈ ಮಾಡಿ, ರಾತ್ರಿ ಏನೋ ಫ್ರೈ ಮಾಡಿದ್ರಂತ್ರಿ, ತಂದಿದ್ರಂತೆ. ಅದನ್ನು ಬೆಳಿಗ್ಗೆ ಒಂಚೂರು ಡಬ್ಬ್ಯಾಗ ಹಾಕಿ ಕೊಟ್ಟು ಕಳ್ಸಿದಾರೆ ರೀ. ಯಾಕಂದ್ರೆ ನಾವು ಇಲ್ಲಿ ತರಂಗಿಲ್ಲೂ ಇಲ್ಲ, ತಿನ್ನೋಂಗೂ ಇಲ್ಲ ರೀ. ಅಂದ್ರೆ ತಂದ್ರೆ ತಿಂತೇವೆ ರೀ, ಬಟ ಅದು ಗಣೇಶ ಪೇಟೆಗೆ ಹೋಗಿ ತರಾಕೂ ಬ್ಯಾಸ್ರಲ್ಲ ರೀ. ಅದ್ರ ಸಂಬಂಧ ಮತ್ತು ನಮ್ಮ ಅಪ್ಪ ಅಲ್ಲಿ ಬಂದಿರ್ತಾವೆ ರೀ ಓಣ್ಯಾಗ, ತೊಗೊಂಡು ಮತ್ತು ಎಲ್ಲ ಫ್ರೈ ಮಾಡಿ ಕೊಟ್ಟು ಕಳ್ಸಿದ್ರು ರೀ. ಅದನ್ನ ಬಿಸಿ ಮಾಡಾಕತ್ತೀನಿ. ಈ ಕಡೆ ಮಟನ್ ಪಲ್ಯ ಐತ್ರಿ ಒಂಚೂರು, ಅದನ್ನು ಕೂಡ ಬಿಸಿ ಮಾಡಾಕತ್ತೀನಿ ರೀ. ಅವ್ರು ಬೆಳಿಗ್ಗೆನ ಊಟ ಮಾಡ್ಕೊಂಡು ದವಾಖಾನಿಗೆ ಹೋಗಿದ್ರು ರೀ. ಈಗ ಊಟ ಮಾಡಿ ಹೋಗಂತ್ರಿ ಅಂದ್ರೂ ಅವರು ಬ್ಯಾಡ ಅಂತಂದು ಹೇಳಾಕತ್ತಾರೆ. ಯಾಕಂದ್ರೆ ಅವರು ದವಾಖಾನೆಗೆ ಇವತ್ತು ಜಾಸ್ತಿ ಟೈಮ್ ತೊಗೊಂಡಿಲ್ಲ ರೀ, ಒಂದು ತಾಸು ಅಷ್ಟೇ ತೊಗೊಂಡೈತ್ರಿ. ಹಿಂಗೆ ಹೋಗಿ ಹಿಂಗೆ ಬಂದು ಬಿಟ್ಟಾರ್ರಿ. ಸೊ ಈಗ ನೋಡಿರಿ, ಫೈನಲಿ ನಮ್ಮ ಮಲ್ಲಿಕ ಹೋಗಾಕತ್ತಾನ ರೀ. ಭಾಳ ಕ್ಯೂಟ್ ಅದಾನ ರೀ. ಎಷ್ಟು ಮಾತಾಡ್ತಾನೆ, ಅವ್ನ ಮಾತು ಕೇಳಿದ್ರಂತೂ ಎಲ್ಲರೂ ಅದೇನೋ ಗಿಡದಾಗಿನ ಮಂಗ್ಯ ಕೈ ಬಿಡೋದಾರೆ ಆ ಥರ.
ಇದು ನೋಡ್ರಿ ಫ್ರೆಂಡ್ಸ್, ಈಗ ಅರ್ಬಿ ಎಲ್ಲ ಒಗೆದು ಹಾಕಿದ್ದಾರೆ. ಸೊ ಅರ್ಬಿ ನೋಡ್ರಿ, ಒಂದು ಬಕೆಟ್ ಅಷ್ಟು ಇದ್ದು ರೀ, ಎಲ್ಲ ಒಣಗಿ ಇದು ಒಗೆದು ಹಾಕ್ಬಿಟ್ಟಾರೆ. ಹುಡುಗರು ಇಲ್ಲ ಏನಿಲ್ಲ ರೀ ಅರ್ಬಿ. ನೋಡ್ರಿ, ಎಲ್ಲ ಅಪಾರ್ಟ್ಮೆಂಟ್ ಖಾಲಿ ಖಾಲಿ ಖಾಲಿ. ಒಂದಾಗ ಒಂದು ಕಾರ್ ನಿಂತೈತ್ರಿ ಈಗ. ಇದು ಸೇಲ್ ಐತ್ರಿ ಕಾರ್, ಅಲ್ಲಿ ಒಂದು ನಿಂತೈತ್ರಿ.
ಅರ್ಬಿ ಒಗೆದು ಹಾಕಿ ಬಂದೇನ್ರಿ. ಮಳೆ ಸಿಕ್ಕಾಪಟ್ಟೆ ಹೊಡ್ಯಾಕತ್ತೈತ್ರಿ. ಎಷ್ಟು ಜೋರು ಬಂತ್ರಿಪ್ಪ ಅದು ಮಳೆ ಮಾಡಾಗಿ. ಈಗ ನೋಡ್ರಿ, ಅರ್ಬಿ ಎಲ್ಲ ಒಗೆದು ಹಾಕಿದ್ನಲ್ರಿ, ಅರ್ಬಿ ತೊಗೊಂಡು ಬಂದು ಮಷಿನ್ ಮೇಲೆ ಇಟ್ಟೇನಿ. ಆ ಕಡೆ ಸ್ವಲ್ಪ ಕಾರ್ ಕಡೆ ಹಾಕ್ಬೇಕಂದ್ರೆ ಗಾಳಿ ಅಂತೂ ಸಿಕ್ಕಾಪಟ್ಟೆ ಬಿದ್ದೈತ್ರಿ. ಅದ್ರ ಸಂಬಂಧ ಆಮೇಲೆ ಹಾಕಿದ್ರಾತಂತಂದು ತೊಗೊಂಡು ಬಂದು ಇಟ್ಟಿದ್ದೀನಿ. ಈಗ ಅದನ್ನು ಮಳೆ ನಿಂತ ಮೇಲೆ ಒಂಚೂರು ಅರ್ಬಿನ ಒಣ ಹಾಕ್ತೀನಿ ರೀ. ಅಲ್ಲಿ ತನಕ ಅಂದ್ರೆ ಒಂಚೂರು ಅಡುಗೆ ಮಾಡ್ತೀನಿ ರೀ, ಮಧ್ಯಾಹ್ನ ಊಟಕ್ಕೆ ಬೇಕಲ್ರಿ. ಅದ್ರ ಸಂಬಂಧ ಮತ್ತು ಎಲ್ಲ ಪಲ್ಯ ಅವೆಲ್ಲ ಆಗಿದಾವೆ ರೀ. ಮೀನು ಅದಾವೆ ರೀ ಅಷ್ಟು ಒಂಚೂರು.
ಒಂದು ನಾಲ್ಕೈದು ಪೀಸ್ ಅದಾವೆ ರೀ. ಅದಕ್ಕೆ ಒಂಚೂರು ನುಗ್ಗೆಕಾಯಿ ಸಾರು ಮಾಡಿದ್ರೆ ಆತಂತಂದು ಅದನ್ನು ಮಾಡಾಕತ್ತೀನಿ ರೀ. ಯಾಕಂದ್ರೆ ನುಗ್ಗೆಕಾಯಿ ಅವು ಹೋದ ವಾರ ತಂದಿದ್ದು ಹಂಗೆ ಇದ್ವು ರೀ ಫ್ರಿಜ್ನಾಗ. ಅದನ್ನ ನೋಡಿ ಒಂಚೂರು ಸಾರು ಮಾಡಿದ್ದೀನಿ ರೀ. ಸೊ ಮಸ್ತಾಗಿತ್ತು ರೀ, ಸಿಕ್ಕಾಪಟ್ಟೆ ರುಚಿಯಾಗಿತ್ತು ರೀ. ಅದು ಏನೋ ಸ್ವಲ್ಪ ಮಾಡಿದ್ರೆ ರುಚಿ ಆಕ್ಕಿತ್ತು ರೀ. ಏನು ನಾವು ದವಾಸೆ ಹಾಕಿ ಮಾಡಕ್ಕೆ ಹೋದ್ರೆ ರುಚಿನೇ ಆಗಂಗಿಲ್ಲ ರೀ. ಏನು ಅವು ಟಮಾಟಿನಾರ ಕಮ್ಮಿ ಬಿದ್ದಿರ್ತಾವೆ ರೀ, ಏನಾರ ಒಂದು ಕಮ್ಮಿ ಬಿದ್ದು ಬಿಟ್ಟಿರ್ತೈತೆ ರೀ. ಸೊ ನೋಡಿರಿ, ಇವು ಈಗ ಊಟ ಕೊಡ್ಬೇಕು ರೀ. ಸೊ ಊಟ ಎಲ್ಲ ಮಾಡ್ಕೊಂಡು ಸ್ವಲ್ಪ ಜಳಕ ಎಲ್ಲ ಮಾಡ್ಕೊಂಡು ಬಂದು ದೇವ್ರ ದೀಪ ಹಚ್ಚಿ ಎಲ್ಲ ಇದು ಮಾಡಿದೆ ರೀ. ಸೊ ನೋಡಿರಿ, ಇವತ್ತು ಏನೋ ಸೀರೆ ಉಟ್ಕೊಳೋ ಆಸೆ ಆಗಿತ್ತು ರೀ ಫ್ರೆಂಡ್ಸ, ಸೀರೆ ಉಟ್ಕೊಂಡಿದ್ದೀನಿ. ಹೆಂಗೆ ಕಾಣಿಸ್ತಾ ಇದ್ದೀನಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಯಾವಾಗಲೂ ಯಾವಾಗಾದರೂ ಒನ್ ಟೈಮ್ ನಾನು ಸೀರೆ ಉಟ್ಟಿರ್ತೇನೆ ರೀ, ಅದು ಜಾಸ್ತಿ ಟೈಮ್ ಅಲ್ಲ ರೀ. ಅಂದ್ರೆ ಅದು ಮೇಂಟೈನ್ ಮಾಡೋಕ್ಕೂ ಆಗಂಗಿಲ್ಲ ರೀ. ಯಾವಾಗಲೂ ನಮ್ಗೆ ರೂಢಿನೂ ಇಲ್ಲ ರೀ ಅದು ಸೀರೆ ಹಾಕ್ಕೊಳ್ಳೋದು. ನೈಟಿ ಡ್ರೆಸ್ ಇವೇ ನಮ್ಗೆ ರೂಢ ರೀ ಯಾವಾಗಲೂ. ಸೊ ಇವತ್ತು ಹಾಕಿದ್ದೀನಿ ರೀ. ಹೆಂಗೆ ಕಾಣತೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಗಳ ಕಮೆಂಟಿಂದ ನನಗೂ ಕೂಡ ಗೊತ್ತಾಗತ್ತೆ ರೀ ನನ್ನ ಸೀರೆ ಹೆಂಗಾಗಿದೆ ಅನ್ನೋದು. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ಈ ವಿಡಿಯೋ ಇಷ್ಟ ಆಗಿದ್ದೀರಿ. ಆದರೂ ನಮ್ಮ ಮಲಿಕ ಬಂದು ಹೋದ್ಮೇಲೆ ಅಂತೂ ಸಿಕ್ಕಾಪಟ್ಟೆ ಬೇಜಾರಾತ್ರಿ. ಹುಡುಗರು ಇದ್ರೆ ಮನಿನ ಬೇರೆ ಇರ್ತೈತೆ ರೀ, ಹುಡುಗರು ಇಲ್ಲ ಅಂದ್ರೆ ಅದ ಮನೆ ಬೇರೆ ಇರ್ತೈತೆ ರೀ. ಫುಲ್ ಸೈಲೆಂಟ್ ಹುಡುಗರು ಇಲ್ಲ ಅಂದ್ರೆ. ನಮ್ಮ ಸುಮ್ಮು ಹೋಗ್ಯಾಳ ಹೋಗ್ಯಾಳ ಆವಾಗಿಂದಂತೂ ನಂಗೆ ಭಾಳ ಬೇಜಾರು ಆಗ್ಬಿಟ್ಟೈತೆ ರೀ. ಮನ್ಯಾಗ ಇರಾಕ ವೀಡಿಯೋ ಕೂಡ ಮಾಡಕ್ಕೆ ನನ್ಗೆ ಹರಸಾಗೋಲ್ದು ರೀ, ಅಷ್ಟು ಬೇಜಾರಾಗೈತೆ. ಒಬ್ಬಳ್ದ ಏನು ವೀಡಿಯೋ ಮಾಡ್ಬೇಕು ನಾನು, ಏನಂತಂದು ಮಾಡ್ಬೇಕು? ದಿನಾ ತೋರಿಸಿದ್ದ ತೋರಿಸಿದ್ದ ಅಂದ್ರೆ ಎಲ್ರಿಗೂ ಬೇಸ್ರ ಆಗ್ಬಿಡ್ತೈತೆ ರೀ. ಅದ್ರ ಸಂಬಂಧ ನಾನು ನಿನ್ನೆ ವಿಡಿಯೋನ ಹಾಕಿಲ್ಲ ರೀ, ಬೇಜಾರು ಮಾಡಿಕೊಂಡು. ನಮ್ಮ ಸುಮು ಒಂದು ಸ್ವಲ್ಪ ಚೂರು ನೆನಪಾಗಿ ಏನೋ ಬೇಸ್ರ ಆಗ್ಬಿಟ್ಟೈತೆ ರೀ ನಂಗೆ. ಅಮ್ಮನೂ ಹೋಗ್ಬಿಟ್ರೆ ಒಂಥರ ಒಬ್ಬಂಟಿಗ ಮಾಡಿ ಹೋಗ್ಬಿಟ್ಟಾರ್ರಿ ಅವರೆಲ್ಲರೂ ನಂಗೆ. ಹೆಂಗೆ ಇರಲಿ ಇರ್ಬೇಕಲ್ರಿ. ಸೊ ನೋಡಿರಿ ಫ್ರೆಂಡ್ಸ, ಈಗ ಹಬ್ಬಕ್ಕೂ ಹೋಗ್ಬೇಕ್ರಿ. ಹಬ್ಬ ಒಂದು ಬಂದೈತಿ, ಮನೆ ಎಲ್ಲ ಸ್ವಚ್ಛ ಮಾಡ್ಕೋಬೇಕ್ರಿ. ಎಲ್ಲ ಮನೆ ಹಾಸಿಗೆ ಎಲ್ಲ ನೀರಾಗ ಹಾಕ್ಬೇಕ್ರಿ. ಇವು ಮಳೆ ಮಾಡಂದು ಹಿಡಿದು ಬಿಟ್ಟೈತ್ರಿ. ಸ್ವಲ್ಪ ಹಾಸಿಗೆ ಎಲ್ಲ ನೀರಾಗ ಹಾಕ್ಬೇಕಂದ್ರೆ ಒಂಚೂರು ಮನೆ ಎಲ್ಲ ಸ್ವಚ್ಛ ಮಾಡ್ಕೋಬೇಕ್ರಿ. ಹಿರಿಯರ ಹಬ್ಬ, ಆಮೇಲೆ ಬಕ್ರೀದ್ ಹಬ್ಬ ಇನ್ನೊಂದು ನಾಲ್ಕೈದು ದಿನದಾಗ ಬಂತ್ರಿ. ಸೊ ಈ ಮ್ಯಾಲಿನ ಮೇಲೆ ಹಬ್ಬ ಬರಾಕುಂತ್ರ ಕೆಲಸನ ಕೆಲಸ ರೀ. ಇನ್ನು ನನಗೆ ಇನ್ನೂ ಭಾಳ ಒಂಚೂರು ಕಮ್ಮಿ ಅಂತ ಅನ್ಕೊತೇನೆ ರೀ. ನಮ್ಮ ಅಪ್ಪಾರ ಊರಾಗಂತೂ ಸಿಕ್ಕಾಪಟ್ಟೆ ಅವ್ರದ್ದು ಹಬ್ಬದ ಎಲ್ಲ ಸ್ವಚ್ಛ ಮಾಡ್ಬೇಕಂದ್ರೆ. ಸೊ ನೋಡಿರಿ, ಇವತ್ತಿಂದ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಮತ್ತೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಸೊ ನೀವು ಸರಿಯಾಗಿ ನೋಡಿದ್ದಿಲ್ಲ ರೀ, ಅದ್ರ ಸಂಬಂಧ ಬ್ಯಾಕ್ ಸೈಡ್ ಕನ್ನಡಿ ಒಳಗೆ ನಾನು ಸೀರೆದು ತೋರಿಸ್ತಾ ಇದ್ದೆ ರೀ. ಸೊ ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ take care, bye, good night.